ನಗರಸಭೆ ಅಧ್ಯಕ್ಷರ ಚುನಾವಣೆಗೆ ಆಗ್ರಹಿಸಿ ಬಿಜೆಪಿ ಸದಸ್ಯರಿಂದ ಉಪವಿಭಾಗಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ. ನಗರಸಭೆ ಅಧ್ಯಕ್ಷರ ಚುನಾವಣೆಗೆ ಆಗ್ರಹಿಸಿ ಬಿಜೆಪಿ ನಗರಸಭೆ ಸದಸ್ಯರು ನಗರದ ಉಪವಿಭಾಗಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಎರಡನೇ ಅವಧಿಗೆ ನಡೆಯಬೇಕಿದ್ದ ಅಧ್ಯಕ್ಷರ ಚುನಾವಣೆ ವಿಳಂಬ ಮಾಡಲಾಗುತ್ತಿದೆ ಅಂತ ಪ್ರತಿಭಟನಾಕಾರರು ಉಪವಿಭಾಗಾಧಿಕಾರಿ ಗಂಗಪ್ಪ ಎಂ ವಿರುದ್ಧ ಆಕ್ರೋಶ ಹೊರಹಾಕಿದರು.
ಶಾಸಕ ಎಚ್ ಕೆ ಪಾಟೀಲರಿಗೆ, ಎಚ್ ಕೆ ಪಾಟೀಲರಿಗೆ
ಬೇರೆ ಬೇರೆ ರೂಪ ತಾಳ್ತೈತಿ. ಅದಕ್ಕೆ ಅವಕಾಶ ಕೊಡ್ಲಿಲ್ಲಂಗ ನೀವು ದಯವಿಟ್ಟು
ಜನಪ್ರತಿನಿಧಿಗಳ ಹಕ್ಕನ್ನು ಕಸಿದಿರುವ ಎಸ್ಸಿಗೆ, ಜನಪ್ರತಿನಿಧಿಗಳ ಹಕ್ಕನ್ನು ಕಸಿದಿರುವ ಎಸ್ಸಿಗೆ, ಕೈಗೊಂಬೆ ಆಗಿರುವ ಎಸ್ಸಿಗೆ, ಶಾಸಕರ ನಿರ್ಲಕ್ಷ್ಯ ಧೋರಣೆಗೆ, ಗದಗಿನ ಶಾಸಕರ ನಿರ್ಲಕ್ಷ್ಯ ಧೋರಣೆಗೆ, ಶಾಸಕರ ಕೈಗೊಂಬೆ ಆಗಿರುವ ಎಸ್ಸಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಧಿಕ್ಕಾರ, ಧಿಕ್ಕಾರ,
ಕೆಲಸ ಅವ್ರು ಮಾಡ್ತಾರೆ, ನಿಮ್ ಕೆಲಸ ನೀವು ಮಾಡ್ತೀರಿ.
ಬರ್ಲಿ ಬರ್ಲಿ ಬರ್ಲಿ. ಧಿಕ್ಕಾರ, ಧಿಕ್ಕಾರ. ಕಾನೂನು ಸಚಿವರ ಜಿಲ್ಲೆಯಲ್ಲೇ ಕಾನೂನು ಉಲ್ಲಂಘನೆ ಆಗ್ತಿರುವ ಎಸ್ಸಿಗೆ ಧಿಕ್ಕಾರ, ಧಿಕ್ಕಾರ.
ಡಾಕ್ಟರ್ ಯಾಕಂತ ಬಿಡ್ರಿಪ್ಪ ಅವ್ರಿಗೆ, ಡಾಕ್ಟರ್ ಅಲ್ಲ ಅವ್ರು.
ಕರೆಕ್ಟ್ ಸುಧೀರಣ್ಣ, ನೀವು ಭ್ರಷ್ಟ ರಾಜಕಾರಣಿ ಎಚ್ ಕೆ ಪಾಟೀಲ್ ಅವರಿಗೆ.
ನಗರಸಭೆಯಲ್ಲಿ ಬಿಜೆಪಿಗೆ ಸ್ಪಷ್ಟ ಬಹುಮತ ಹಿನ್ನೆಲೆಯಲ್ಲಿ ದ್ವೇಷ ರಾಜಕಾರಣವನ್ನು ಸಚಿವರು ಮಾಡುತ್ತಿದ್ದು ಅವಳಿ ನಗರದ ಜನತೆಯ ಆಕ್ರೋಶಕ್ಕೆ ಕಾರಣವಾಗಿದೆ. ಜೊತೆಗೆ ಸಚಿವರು ಕ್ಷುಲ್ಲಕ ರಾಜಕಾರಣವನ್ನು ಮಾಡುತ್ತಿದ್ದಾರೆ. ಇದರಿಂದಾಗಿ ನಗರದಲ್ಲಿ ಸಾಕಷ್ಟು ಮೂಲಭೂತ ಸೌಲಭ್ಯದ ತೊಂದರೆ ಜನತೆಗೆ ಆಗುತ್ತಿದೆ. ಕೂಡಲೇ ಚುನಾವಣೆಯ ದಿನಾಂಕ ಘೋಷಿಸಬೇಕು ಅಂತ ಪ್ರತಿಭಟನಾಕಾರರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮಾಜಿ ನಗರಸಭೆ ಅಧ್ಯಕ್ಷೆ ಉಷಾ ದಾಸರ, ಸದಸ್ಯರಾದ ಅನಿಲ ಅಬ್ಬಿಗೇರಿ, ಪ್ರಕಾಶ್ ಅಂಗಡಿ, ಚಂದ್ರಶೇಖರ ತಡಸದ, ವಿನಾಯಕ ಮಾನ್ವಿ, ವಿಜಯಲಕ್ಷ್ಮಿ ದಿಂಡೂರ್, ಶ್ವೇತಾ ದಂಡಿನ್, ಲಕ್ಷ್ಮೀ ಖಾಕಿ, ವಿದ್ಯಾವತಿ ಗಡಗಿ, ಮುತ್ತಣ್ಣ ಮುಸಿಗೇರಿ ಹಾಗೂ ಮುಖಂಡರಾದ ಎಂಎಸ್ ಕರಿಗೌಡ್ರ, ಮಹೇಶ್ ದಾಸರ, ಸುಧೀರ್ ಕಾಟಗೆರ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಾವು ಕಾಯೋದಿಲ್ಲ. ನಾವು ನಿಮ್ಗೆ ಹಲವಾರು ಸಾರಿ ಮನವಿ ಕೊಟ್ಟಿವಿ, ಮೌಖಿಕವಾಗಿ ಬಂದು ನಾವು ವಿನಂತಿ ಮಾಡಿವಿ.
ನಿಮಿಷ ಹೇಳ್ತೇನೆ ನಾನು ನಿಮಗೆ. ದಿನಾಂಕವನ್ನ ನಾನು ಈಗಾಗಲೇ ನಿಮ್ಗೆ ಹೇಳ್ಬಿಟ್ಟಿದ್ದೀನಿ.
ಏನಾರ ಬಂತು ಅಂದ್ರೆ ನೀವು ಜವಾಬ್ದಾರಿ ತಗೊಂಡು ಚುನಾವಣೆ ಮಾಡ್ತೀರಿ, ಅದಕ್ಕೆ ಒಪ್ಕೊಂತೀರಿ, ಅದಕ್ಕೆ ಒಪ್ಕೊಂತೀರಿ, ಅದಕ್ಕೆ ಒಪ್ಕೊಂತೀರಿ?
ಇದರ ಹಿನ್ನೆಲೆ ಏನೈತಿ ನಮಗೂ
ಅದು ಗೊತ್ತೈತಿ.
ಮುಂದೆ ನೀವು ಏ ಡೇಟ್ ಫಿಕ್ಸ್ ಮಾಡ್ಬಿಡಿ ಈಗ. ತಡ್ರಿ, ಅದಕ್ಕೆ ಕ್ಲಾರಿಫಿಕೇಶನ್ ಮಾಡ್ಕೊಳ್ಳೋಣ. ಐದಕ್ಕರು ಅಲ್ಲಿ, ನಾಲ್ಕಕ್ಕರ ಐದಕ್ಕರು ಅಲ್ಲಿ ಅವ್ರು ಕೊಡ್ಲಿ, ಅದನ್ನ ಹೇಳಕತ್ತೈತಿ.
ಚುನಾವಣೆ ಮಾಡಬಾರ್ದು ಅನ್ನೋ ಉದ್ದೇಶಪೂರ್ವಕ ಐತಿ. ಅಲ್ಲ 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 ಅಲ್ಲ, ನೀವು ಇವ್ರದ್ದು ಹೇಳಿಕೆ ನೋಡ್ಬಿಟ್ರೆ ಇಲ್ಲೇ ಗೊತ್ತಾಗತ್ತೆ. ಎಲ್ಲ ಉದ್ದೇಶಪೂರ್ವಕ. ಕಾನೂನು ಸಚಿವರ ತವರಿನಲ್ಲೇ ಕಾನೂನು ಉಲ್ಲಂಘನೆ ಮಾಡಿದ ಹೆಚ್ಚಿಗೆ ಚುನಾವಣೆ ನಡೆಸದ ಹೆಚ್ಚಿಗೆ ಚುನಾವಣೆ ನಡೆಸದ ಹೆಚ್ಚಿಗೆ ವಿನಾಕಾರಣ ಕೊಡ್ತಿರುವ ಹೆಚ್ಚಿಗೆ
ನಾವ್ ಇದಕ್ಕೆ ಒಪ್ಪಲ್ಲ.
ಚುನಾವಣೆ ನಡೆಸದ ಹೆಚ್ಚಿಗೆ ಚುನಾವಣೆ ನಡೆಸದ ಹೆಚ್ಚಿಗೆ ವಿನಾಕಾರಣ ಕೊಡ್ತಿರುವ ಹೆಚ್ಚಿಗೆ.
ನಾವು ಯಾವಾಗ ಯಾವಾಗ ಸರ್, ಈಗ ಈಗ ಮಾತಾಡ್ರಿ ಸರ್, ನಾವು ಕೊಡ್ತೀವಿ.
ಏನ ಕುಡ್ದೆ ಏ ಹಂಡ್ರೆಡ್ ಪರ್ಸೆಂಟ್ ನಾವು
ನನಗೆ ಅತಿ ಶೀಘ್ರ ಈಗ ಅವರು ಡೇಟ್ ನನಗೆ ಫೋನ್ ಮಾಡಿ ಇಬ್ಬರು ಹೇಳ್ತೀನಿ ಅಂತಾರೆ. ಒಟ್ಟಿನಲ್ಲಿ ಮುಂದೆ ಕೊಡ್ಬೇಕು. ಹೌದು, ಅದು ಮೊದಲನೇ ವಾರದಲ್ಲಿ ಡೇಟ್ ಫಿಕ್ಸ್ ಆಗುದಿಲ್ಲ.
ನಾಳೆ ಕೊಡ್ರಿ ಸರ್ ನೀವು ಡೇಟ್.
ಅಲ್ಲ ಅಲ್ಲ, ಒಂದ್ ನಿಮಿಷ ಹೇಳ್ತೀನಿ
ಅಲ್ಲ ಸರ್, ನೀವು ನೋಟಿಸ್ ನಾಳೆ ತೆಗಿಬೋದಲ್ಲ ಸರ್?
ಹೇಳ್ತೀನಿ ಹೇಳ್ತೀನಿ ಒಂದ್ ನಿಮಿಷ.
ನೀವು ಫೆಬ್ರವರಿ ಮೊದಲೇ ವಾರ.
ನಾನು ಹೇಳೋವರೆಗೆ ನಾವು ಮಾತಾ ಕೇಳ್ತಾ ಇಲ್ಲ. Before year working days seven days ಕೊಡ್ಬೇಕಂತಿದೆ. February ಎರಡನೇ ವಾರದಲ್ಲಿ ಇಬ್ರು ಶಾಸಕರು, ಅಂದ್ರೆ ಸಂಸದರು ಮತ್ತು ಶಾಸಕರು ಇಬ್ರು ಒಪ್ಕೊಂಡಿದ್ದಾರೆ. ಅತಿ ಶೀಘ್ರ ಫೆಬ್ರವರಿ ಎರಡನೇ ವಾರದಲ್ಲಿ ನಿಮ್ ಚುನಾವಣೆ ಮಾಡಿ ಬೇಗ ನಿಮ್ ಕೈಗೆ ಅಧಿಕಾರವನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಅಡ್ಮಿನಿಸ್ಟ್ರೇಟರ್ ಇದ್ದಾರೆ, ಅವ್ರ ಕಡೆಯಿಂದ ನಿಮ್ಗೆ ಹಸ್ತಾಂತರ ಮಾಡಿ ಚುನಾವಣೆ ಮಾಡಿ.
ಯಾದಗಿರಿ ನಗರಸಭೆ ಚುನಾವಣೆ ಸಂಬಂಧ ನಾವು ಇವತ್ತು ಮಾನ್ಯ ಉಪ ಎಸ್ ಸಿ ಅವರಿಗೆ ನಾವು ಆಗ್ರಹ ಮಾಡಕ್ಕೆ ಬಂದಿದ್ವಿ, ಇಲೆಕ್ಷನ್ ಮಾಡಂತೇಳಿ. ಯಾಕಂದರೆ ಇದು ಸುಮಾರು ಆರು ತಿಂಗಳಿಂದ ನಗರಸಭೆಯಲ್ಲಿ ಆಡಳಿತ ವ್ಯವಸ್ಥೆ ಕುಸಿದು ಹೋಗಿದೆ. ಎಲ್ಲ ಜಿಲ್ಲಾಡಳಿತ ಅಧಿಕಾರ ನಡೆಸ್ತಾ ಇದೆ. ಎಲ್ಲ ಅವಳಿ ನಗರದ ಮೂವತ್ತೈದು ವಾರ್ಡ್ಗಳಲ್ಲಿ ಜನತೆ ರೋಸಿ ಹೋಗಿದ್ದಾರೆ. ಎಲ್ಲ ಸದಸ್ಯರ ಮನೆಗೆ ಬಂದು ಅವರು ಸಮಸ್ಯೆಗಳನ್ನು ಹೇಳ್ತಾ ಇದ್ದಾರೆ. ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಗಟಾರ ಸಮಸ್ಯೆ ಆಗಿರ್ಬೋದು, ಇನ್ನಿತರ ಎಲ್ಲ ವ್ಯವಸ್ಥೆಗಳು ಕುಸಿದು ಹೋಗಿದ್ದರಿಂದ ನಾವು ಎ ಸಿ ಅವರಿಗೆ ಇವತ್ತು ಆಗ್ರಹಪೂರ್ವಕವಾಗಿ ಮನವಿ ಮಾಡಿದ್ದೀವಿ. ಬೇಗ ಚುನಾವಣೆ ದಿನಾಂಕ ಘೋಷಣೆ ಮಾಡಲಿಲ್ಲ ಅಂದ್ರೆ ನಾವು ಅಹೋರಾತ್ರಿ ಹೋರಾಟ ಮಾಡೋದಾಗಿ ನಾವು ಮನವಿಯನ್ನು ಸು ಕೂಡ ಮುಖಾಂತರ ಎ ಸಿ ಅವರಿಗೆ ಆಗ್ರಹ ಮಾಡಿದ್ದೀವಿ. ಯಾಕಂದರೆ ಇದು ನಮ್ಮದು ಕೋರ್ಟ್ಲಿಂದ ಡಿಕ್ಲೇರ್ ಆಗಿ ಒಂದು ದಿ ಒಂದೂವರೆ ತಿಂಗಳಾಯಿತು. ನಾವು ಎ ಸಿ ಅವರಿಗೆ, ಡಿ ಸಿ ಅವರಿಗೆ, ನಮ್ಮ ಪಾರ್ಟಿ ಜಿಲ್ಲಾಧ್ಯಕ್ಷರ ಮುಖಾಂತರ ಎಲ್ಲರೂ ಜೊತೆಗೂಡಿ ಅವರಿಗೆ ನಾವು ಮನವಿ ಕೊಟ್ಟಿದ್ವಿ, ಏನಂತ ಬೇಗ ಚುನಾವಣೆ ಮಾಡಿರಿ ಅಂತೇಳಿ. ಅವ್ರು ಏನಾದರೂ ಒಂದು ಕುಂಟ ನೆಪ ಹೇಳ್ತಾ ಸುಮಾರು ಒಂದು ತಿಂಗಳಿಂದ ಕೋರ್ಟ್ ಆದೇಶ ಇದ್ದರೂ ಕೂಡ ಚುನಾವಣೆ ಮಾಡದೆ ಅವಳಿ ನಗರದ ಜನತೆಗೆ ದ್ರೋಹ ಬಗೆದಂಥ ಕೆಲಸ ಮಾಡಿದ್ದಾರೆ. ಅಭಿವೃದ್ಧಿ ಶೂನ್ಯ ಆಗಿದೆ. ದಯವಿಟ್ಟು ಈ ತಮ್ಮ ಮಾಧ್ಯಮಗಳ ಮೂಲಕ ನಾನು ಆಗ್ರಹ ಮಾಡ್ಕೊತೀನಿ. ಯಾವುದೇ ಎ ಸಿ ಅವರು ನಾವು ಇಲ್ಲ, ತಹಸೀಲ್ದಾರ್ಗೆ ಹೇಳಿದ್ದೀನಿ, ಅವ್ರು ಡಿ ಸಿ ಅವ್ರಿಗೆ ಹೇಳಿದ್ದೀನಿ, ಆರ್ಕೆ ಉತ್ತರ ಕೊಡ್ತಾ ಇದ್ದಾರೆ. ಆದರೆ ಇವತ್ತು ನಾವು ಆಗ್ರಹಪೂರ್ವಕವಾಗಿ ಹೇಳಿದ್ದೀವಿ, ಇವತ್ತು ನೀವು ದಿನಾಂಕ ನಿಗದಿ ಮಾಡಲಿಲ್ಲ ಅಂದರೆ ನಾಳೆಯಿಂದ ನಾವು ಅಹೋರಾತ್ರಿ ಹೋರಾಟ ಮಾಡ್ತೀವಿ ನಿಮ್ಮ ಕಚೇರಿ ಮುಂದೆ ಅಂತೇಳಿ ಇವತ್ತು ನಾವು ಅವ್ರಿಗೆ ಸ್ಪಷ್ಟವಾಗಿ ಹೇಳಿದ್ದೀವಿ. ಯಾಕೆ ಇಲ್ಲ, ನಾವು ಇವತ್ತು ಎಷ್ಟೊತ್ತಿದ್ರು ನಾವು ದಿನಾಂಕ ನಿಗದಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಇದು ಹೇಳ್ತಾ ಇರೋದು ಒಂದೂವರೆ ತಿಂಗಳಿಂದ ನಮ್ಗೆ ಸತಾಯಿಸ್ತಾ ಇದ್ದಾರೆ. ಇದಕ್ಕೆ ಯಾರ ಹಿತಾಸಕ್ತಿ, ಯಾರ ಚಿತಾವಣೆ ನಮಗೆ ಗೊತ್ತಿಲ್ಲ. ಯಾಕಂದರೆ ಎಲ್ಲ ಇಂಥವು ಹದಿನೆಂಟು ಕೇಸುಗಳಿದ್ದು ಕೋರ್ಟ್ನಲ್ಲಿ, ಅದರ ಪೈಕಿ ಒಂದು almost seventy percent already election ಉಪಾಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಆಗೋದು. ಬಟ್ ಗದಗ ಯಾಕೆ ಮಾಡ್ತಾ ಇಲ್ಲ, ಇದರ ಹಿಂದೆ ಯಾರ ಕೈವಾಡ ಇದೆ, ಇದು ನಮ್ಗೆ ತಿಳಿತಾ ಇಲ್ಲ. ಅದಕ್ಕೆ ನಮ್ಮ ಅವಳಿ ನಗರ ಜನತೆ ರೋಷ ಹೋಗ್ಬಿಟ್ರ, ಅವ್ರಿಗೆ ಉತ್ತರ ಕೊಡೋಕೆ ಆಗೋಲ್ತು ನಮ್ಮ ಕಡೆಯಿಂದ. ಯಾಕಂದ್ರೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಮಾಡಿದ್ರೆ ಜನರ ಸಮಸ್ಯೆಗಳನ್ನು ಬೇರೆ ಬಗೆಹರಿಸೋಕೆ ನಮಗೊಂದು ದಾರಿ ಆಗುತ್ತೆ ಅಂತೇಳಿ ತಮ್ಮೆಲ್ಲರ ಮಾಧ್ಯಮದ ಮೂಲಕ ಮನವಿ ಮಾಡ್ತೀವಿ.
ಮಾನ್ಯ ಉಚ್ಚ ನ್ಯಾಯಾಲಯದಿಂದ ರಿಸರ್ವೇಷನ್ ರಿಲೇಟೆಡ್ ಏನು ಹೈಕೋರ್ಟ್ಗೆ ಹೋಗಿದ್ದರು, ಆ ಹೈಕೋರ್ಟ್ನಲ್ಲಿ ಆ ಅಪೀಲನ್ನು ಡಿಸ್ಮಿಸ್ ಮಾಡಿದೆ. ಆ ಡಿಸ್ಮಿಸ್ ಆದ ಮೇಲೆ ಆ ಕೋರ್ಟ್ದ ಆದೇಶ ಪ್ರತಿಯನ್ನು ಕೂಡ ನನಗೆ ಕೊಟ್ಟಿದ್ದಾರೆ. ಡಿಸ್ಮಿಸ್ ಆಗಿದೆ, ಚುನಾವಣೆ ಮಾಡಿ ಅಂತೇಳಿ. ಆ ನಿಟ್ಟಿನೊಳಗೆ ನಾನು ಇಮ್ಮಿಡಿಯೇಟ್ ಅವ್ರು ಕೊಟ್ಟ ತಕ್ಷಣವೇ ಪೌರಾಯುಕ್ತರಿಗೂ ಕೂಡ ಪತ್ರ ಬರ್ಕೊಂಡು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಯಾರೆಲ್ಲ ವೋಟರ್ಸ್ ಇದ್ದಾರೆ ಅವ್ರದ್ದು ಭಾಗ ಸಂಖ್ಯೆ, ಕ್ರಮ ಸಂಖ್ಯೆ ವಿತ್ ನೇಮು, ವಿಳಾಸ ಎಲ್ಲವನ್ನು ಡಿಟೇಲ್ ಕೊಡಲಿಕ್ಕೆ ಈಗಾಗಲೇ ಪತ್ರ ಬರ್ಕೊಂಡಿದ್ದೀನಿ. ಅವರಿಂದ ಬರಬೇಕಾಗಿದೆ, ಅದು ನಿರೀಕ್ಷೆಯಲ್ಲಿದ್ದೀವಿ. ಎರಡನೇದು, ಇದು ಕೋರ್ಟದ್ದು ಆದೇಶ ಇರೋದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಡೈರೆಕ್ಷನ್ ಕೇಳಿದ್ದೀನಿ. ಅವೆರಡು ಇಮ್ಮಿಡಿಯೇಟ್ ಬರ ಬರ್ತಾ ಇದ್ದಂಗೆ ನಾವು ಫೆಬ್ರವರಿ ಎರಡನೇ ವಾರದಲ್ಲಿ ಚುನಾವಣೆ ಮಾಡಬೇಕು ಅಂಥೇಳಿ ವಿಚಾರದಲ್ಲಿದ್ದೀವಿ. ಅವೆರಡು ಬರ್ತಾ ಇದ್ದಂಗೆ ದಿನಾಂಕ ನಿಗದಿಪಡಿಸ್ತೀವಿ. ಇಲ್ಲಿ ಯಾವುದು ವಿಳಂಬ ಇಲ್ಲ. ಅವ್ರ ಕೋರ್ಟ್ ಆರ್ಡರ್ ಬಂದ ನೆಕ್ಸ್ಟ್ ಡೇನೇ ನಾನು ಪತ್ರ ಬರ್ಕೊಂಡಿದ್ದೀನಿ. ಕಮಿಷನರ್ ಸಿ ಎಮ್ ಸಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರ್ಕೊಂಡಿದ್ದೀನಿ. ಅವ್ರದ್ದು ಡೈರೆಕ್ಷನ್ ಇವತ್ತು ಅಥವಾ ನಾಳೆದರಲ್ಲಿ ಬರ್ತದೆ. ಬರ್ತಾ ಇದ್ದಂಗೆ ಇಮಿಡಿಯೇಟ್ ಡೇಟ್ ಫಿಕ್ಸ್ ಮಾಡಿ ಎರಡನೇ ವಾರದಲ್ಲಿ ಚುನಾವಣೆ ಮಾಡ್ತೀವಿ.
ಎಷ್ಟು ದಿನ ಸರ್ ಪತ್ರ ಬರೆದು ಬ್ಯಾಕ್ ಮಾಡಿದವರು
ಟ್ವೆಂಟಿ ಸಿಕ್ಸ್ ಜನವರಿ ಪ್ರಿಪ್ರೇಷನಲ್ಲಿ ನಾವೆಲ್ಲ ಬ್ಯುಸಿ ಇದ್ವಿ. ಎರಡನೇದು ನ್ಯಾಷನಲ್ ವೋಟರ್ಸ್ ಡೇ ಕಾರ್ಯಕ್ರಮ, ಅದು ಇದು ಕಾರ್ಯಕ್ರಮ ಎಲ್ಲ ಬ್ಯುಸಿ ಇದ್ವಿ. ಈಗ ನಿನ್ ನಾವು ಇವತ್ತು ಸ್ವಲ್ಪ ಫ್ರೀ ಆಗಿದ್ದೀವಿ. ಇವತ್ತು ಅದನ್ನು ತಗೊಂಡು ಡೇಟ್ ಫಿಕ್ಸ್ ಮಾಡೋರು ಇದ್ದೀವಿ. ಇವತ್ತು ನಾಳೆಗೆ ಫಿಕ್ಸ್ ಆಗುತ್ತದೆ ಡೇಟ್. ಈಗ ಆಲ್ರೆಡಿ ಮಾನ್ಯ ಶಾಸಕರು, ಮಾನ್ಯ ಸಂಸದರ ಜೊತೆ ಕೂಡ ಡಿಸ್ಕಸ್ ಮಾಡಿದ್ದೀನಿ ಡೇಟ್ ಬಗ್ಗೆ.
ಅವ್ರು ಹೇಳೋ ಪ್ರಕಾರ ರಾಣ
ಇಲ್ಲಿ ವಿಳಂಬ ಅಂತ ಇಲ್ಲ. ಅವರು ನಮಗೆ ಕೊಟ್ಟಿರೋದು ಯಾವಾಗ ಕೊಟ್ಟರು ಅರ್ಜಿ ನಮ್ಗೆ ಅವರು? ಹಾಂ, ಹತ್ತು ಒಂದು ಕೊಟ್ಟಾರೆ. ಹತ್ತು ಒಂದು ಅಂದರೆ ಜಾನ್ವರಿ ಹತ್ತು. ನಾನು ಪತ್ರ ಬರ್ಕೊಂಡಿರೋದು ಹದಿಮೂರಕ್ಕೆ, ಎರಡೇ ದಿವಸದಲ್ಲೇ ಕಳಿಸಿಕೊಟ್ಟಿದ್ದೀನಿ. ಯಾರಿಗೆ? ಡಿ ಸಿ ಅವ್ರಿಗೂ ಮತ್ತು ಕಮಿಷನರ್ ಅವ್ರಿಗೂ. ಅಲ್ಲಿಂದ ಬರಬೇಕು. ಅದು ಬರ್ತಾ ಇದ್ದಂಗೆ ಕೋರ್ಟ್ ಆರ್ಡ್ರು ನನಗೆ ಬಂದು ಕೊಟ್ಟಿರೋದು ಹತ್ತಕ್ಕೆ ಕೊಟ್ಟಾರೆ.
ಕೋರ್ಟ್ ಆದೇಶ ಯಾವಾಗ?
ನನಗೆ ಆಫೀಷಿಯಲ್ ಇದುವರೆಗೂ ನನಗೆ ಆದೇಶದ ಕಾಪಿ ಕಮ್ಯುನಿಕೇಟ್ ಆಗಿಲ್ಲ. ಅವರು ತಂದೇನು ಕೊಟ್ಟಿದ್ದಾರೆ ಅದೇ ಕಾಪಿನೇ ನನಗೆ ಬಂದಿರೋದು. ನನಗೆ ಇದುವರೆಗೂ ಆಫೀಷಿಯಲಿ ಕಮ್ಯುನಿಕೇಟ್ ಬಂದಿಲ್ಲ ಸರ್. ಕೋರ್ಟ್ನ ಆದೇಶ ಪ್ರತಿ ಇದುವರೆಗೂ ಬಂದಿಲ್ಲ. ಅವ್ರು ಕೊಟ್ಟಿರೋದ್ರ ಮೇಲೇ ನಾನು ಕರೆಸ್ಪಾಂಡೆನ್ಸ್ ಮಾಡಿದ್ದೀನಿ.